Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಈ ರಸ್ತೆ ಕಾಮಗಾರಿಗೆ ಮಂಜೂರಾತಿ ಸಿಕ್ಕಿತ್ತು. ಆದರೆ ಆಗ ಚುನಾವಣೆ ಆರಂಭವಾಗಿತ್ತು. ಚುನಾವಣಾ ಸಮಯದಲ್ಲಿ ಸರ್ಕಾರ ಅನುಮತಿ ಕೊಟ್ಟಿದ್ದನ್ನು ಹಣಕಾಸಿನ ಲಭ್ಯತೆ ಇಲ್ಲದೆ ಕೆಲಸ ತೆಗೆದುಕೊಂಡಿದ್ದಾರೆ ಎಂದು ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಸ್ಥಗಿತಗೊಳಿಸಲು ಸೂಚಿಸಿತ್ತು. ಆದರೆ ನಾನು ಪಕ್ಷದ ವರಿಷ್ಠರಾದ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಮುಖ್ಯಮಂತ್ರಿ ಬಳಿ ಅನುಮತಿ ನೀಡಲು ಒತ್ತಾಯಪಡಿಸಿ ಕೆಲಸ ಮಾಡಿಸಿಕೊಂಡು ಬಂದಿದ್ದೇನೆ ಎಂದು ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ಇವಕ್ಕೆ ಅನುಮತಿ ಕೊಡಬೇಕಾಗತ್ತೆ ನೀವು ಅಂತ ಹೇಳಿ ಒತ್ತಾಯ ಮಾಡಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನನಗೆ ರಾಜಕೀಯ ದುರುದ್ದೇಶ ಇರಲಿಲ್ಲ ಇದರಲ್ಲಿ. ಯಾರೇ ಒಬ್ಬ ಶಾಸಕ ಮಾಡಿರ್ಲಿ, ಹಿಂದೆ ಮಾಡಿರ್ಲಿ, ಮುಂದೆ ಮಾಡ್ಲಿ ಕೆಲಸ, ಅದನ್ನ ತಡೀತಕ್ಕಂಥದ್ದು ಸರಿಯಲ್ಲ ಅನ್ನುವಂಥ ಉದ್ದೇಶಕ್ಕೆ ನಾನೇನಪ್ಪಾ ಅಂದ್ರೆ ಆ ಕೆಲಸಕ್ಕೆ, ಯಾಕೆ ಅವರು ಮುಖ್ಯಮಂತ್ರಿಯವರು ಹೇಳಿದ್ರು ಹಣನೇ ಇಲ್ಲ ಅದರಲ್ಲಿ, ಅವರೆಲ್ಲ ಈ ರೀತಿಯಾಗಿ ರಾಜ್ಯದಲ್ಲಿ ಈ ರೀತಿಯಾಗಿ ಕೆಲಸ ಮಾಡಿದ್ದು ಒಂದು ಲಕ್ಷ ಇಪ್ಪತ್ತು ಕೋಟಿಗಿಂತ ಹೆಚ್ಚು, ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೆಲಸಗಳನ್ನ ಅನುಮತಿ ಕೊಟ್ಟಿದ್ದಾರೆ. ನೀರಾವರಿ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಅದೇ ರೀತಿಯಾಗಿ ಸಣ್ಣ ನೀರಾವರಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, S C P T S P ಯೋಜನೆಗಳಾಗಿರ್ಬೋದು. ನಮ್ಮ ತಲೆ ಮೇಲೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಬಿಲ್ ಪಾವತಿ ಮಾಡಬೇಕಾಗತ್ತೆ ಈ ರೀತಿಯಾಗಿ ನಾವು ಕೆಲಸ ಮಂಜೂರಾತಿ ಕೊಟ್ಟರು ಅಂತ ಅನ್ನುವಂಥದ್ದನ್ನು ಹೇಳಿದ್ರು. ಅದಕ್ಕೆ ಬಹಳಷ್ಟು ಒತ್ತಡವನ್ನು ತಂದು ಮುಖ್ಯಮಂತ್ರಿಯವರಿಗೆ ಮನವೊಲಿಸಿ ಕೊನೆಗೆ ಈ ಕೆಲಸಕ್ಕೆ ಏನಪ್ಪಾ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಅದು ಯಾವಾಗ ಮಾಡಿದೀವಿ ಅಂದ್ರೆ ಇಪ್ಪತ್ನಾಲ್ಕರಲ್ಲಿ ಮಾಡಿದ್ವಿ. ಇದು ನಿಮ್ಗೆ ಗೊತ್ತಿಲ್ಲ. ಅವ್ರಿಗೆ ವರ್ಕ್ ಆರ್ಡರ್ ಸೈನ್ ಆಗಿದ್ದು, ಅಗ್ರಿಮೆಂಟ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅಂದ್ರೆ ನಾನು ತಿರುಗಿ ಎಂ ಎಲ್ ಎ ಆಗಿ ಒಂದು ವರ್ಷ ಆಗಿತ್ತು. ಎಂ ಎಲ್ ಎ ಆಗಿ ಮತ್ತೊಂದು ವರ್ಷ ಆದ್ಮೇಲೆ ಅಗ್ರಿಮೆಂಟ್ ಸೈನ್ ಆಯ್ತು. ಆ ಕೆಲಸವನ್ನು ಅವ್ರು ಪ್ರಾರಂಭ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ ಅವರು. ತದನಂತರ ಅವರು ಯಾರೋ ಒಣಕೆಳ ಬಸನಗೌಡರ ಜೊತೆ ಸಬ್ಲೆಟ್ ಮಾಡಿಕೊಂಡು ಅಗ್ರಿಮೆಂಟ್ ಮಾಡಿಕೊಂಡು ಒಣಕೆಳ ಬಸನಗೌಡರಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಕೆಲಸ ನನಗೆ ಬಹಳ ತಡವಾಗಿ ಗೊತ್ತಾಯ್ತು. ಇಲಾಖೆಯವರಿಗೆ ಅದರಲ್ಲಿ ಏನೋ ಅಥವಾ ನನಗಾಗ್ಲಿ ಯಾವ ರೀತಿಯಾದಂಥದ್ದನ್ನ ಅಡಚಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಗೆ ಅಧಿಕಾರ ಇರಂಗಿಲ್ಲ. ಅವ್ರವ್ರಿಗೆ ಬಿಟ್ಟಂತ ವಿಚಾರ, ಆ ಕಾಂಟ್ರಾಕ್ಟರ್ಗೆ ಅವ್ರಿಗೆ ಬಿಟ್ಟಂತ ವಿಚಾರ ಅದು. ಹೀಗಾಗಿ ಕೊನೆ ಪಕ್ಷದಲ್ಲಿ ನಾವು ಯಾರೇ ಇರಲಿ ಅದನ್ನ ಕೂಡಲೇ ಪ್ರಾರಂಭ ಮಾಡಿಸಿ, ಇಲ್ಲದೇ ಇದ್ರೆ ಇವ್ರನ್ನೆಲ್ಲ ಬ್ಲಾಕ್ ಲಿಸ್ಟಿಗೆ ಹಾಕ್ರಿ ಅನ್ನುವಂಥದ್ದನ್ನ ಆ, ಒತ್ತಾಯವನ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾಡಿ.
ನಂತರ ಅವ್ರನ್ನ ಕರೆಸಿ ಮಾತನಾಡಿ ಈ ಕೆಲಸವನ್ನ ಕೂಡಲೇ ಮಾಡಿ ಕೊಡ್ತೇವೆ ಅನ್ನುವಂತ ನಂಬಿಕೆ ಭರವಸೆ ಕೊಟ್ಟಿದ್ದಕ್ಕೋಸ್ಕರ ನಾನು ಇವತ್ತು ಬಂದು ಅದನ್ನ ಪೂಜೆಯನ್ನು ಮಾಡಿದ್ದೇನೆ. ಇದನ್ನ ಬಹಳ, ಯಾಕಂದ್ರೆ ರಾಜಕಾರಣ ಮಾಡಬೇಕಾಗಿಲ್ಲ, ಏನ್ ನಡೆದಿದೆ ಅನ್ನೋದನ್ನ ಹೇಳುವಂತದ್ದಕ್ಕೆ ನಾನು ಬಹಳ ನಿಚ್ಚಳವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.
ಮತಕ್ಷೇತ್ರದ ವನಹಳ್ಳಿ ಗ್ರಾಮದಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಯೋಜನೆಯಡಿ ವನಹಳ್ಳಿ ಬಳಗಾನೂರ ಕಾಲುವೆ ರಸ್ತೆಯ ಸುಧಾರಣೆ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇದರಲ್ಲಿ ರಾಜಕೀಯ ದುರುದ್ದೇಶ ಮಾಡಿಲ್ಲ. ಹಿಂದಿನ ಶಾಸಕರು ಮಾಡಿರುವ ಯೋಜನೆಗಳನ್ನು ತಡೆಯುವ ಕೆಲಸ ಮಾಡುವುದಿಲ್ಲ. ಆಡಳಿತಾತ್ಮಕ ಮಂಜೂರಾತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಡಿಸಿದ್ದೇವೆ. ಕೆಲಸ ಆರಂಭಿಸಬೇಕಿತ್ತು. ಆದರೆ ಗುತ್ತಿಗೆದಾರರು ಏಕೆ ಮಾಡಲಿಲ್ಲ ಎಂಬುದು ಗೊತ್ತಿಲ್ಲ. ಇಲಾಖೆ ಹಾಗೂ ಗುತ್ತಿಗೆದಾರರ ಮಧ್ಯೆ ಪ್ರವೇಶ ಮಾಡುವುದಿಲ್ಲ. ಇದರಲ್ಲಿ ರಾಜಕಾರಣ ಮಾಡಬೇಕಾಗಿಲ್ಲ. ಮೂರು ಪಾಯಿಂಟ್ ನಲವತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಅಂದಾಜು ನಾಲ್ಕು ಕಿಲೋಮೀಟರ್ ರಸ್ತೆ ಮಾಡಬೇಕಾಗಿದೆ. ರಸ್ತೆ ಆದರೆ ರೈತರಿಗೆ ಅನುಕೂಲವಾಗಲಿದ್ದು, ರೈತರು ಅಡಚಣೆ ಮಾಡಬಾರದು ಎಂದರು. ಗ್ರಾಮದ ಮುಖಂಡರಾದ ಮಲ್ಲನಗೌಡ ಕಾಮರೆಡ್ಡಿ, ಬಸನಗೌಡ ಮೇಟಿ, ಬಸನಗೌಡ ಬಸರಕೋಡ್, ಸಂಗನಗೌಡ ಬಿರಾದಾರ್, ಬಸಯ್ಯ ಹಿರೇಮಠ್, ಶಾಂತಕುಮಾರ್ ಚಟ್ಟೇರ್, ಅಯ್ಯನಗೌಡ ನಾಡಗೌಡ, ಬಾವೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದನಗೌಡ ಪಾಟೀಲ್, ಪಿಎಂಜಿಎಸ್ವೈ ಎಇಇ ಜ್ಞಾನೇಶ್ ಮುರಾಳ್, ಶೇಖರಯ್ಯ ಹಿರೇಮಠ್, ಪಿಎಂಜಿಎಸ್ವೈ ಎಇ ಪ್ರವೀಣ್ ರಾಠೋಡ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.